ಹಪ್ಳ ಹಪ್ಳ ಇದ್ದಂಗೆ ಇರುತ್ತೆ. ಖಡಕ್ ರೊಟ್ಟಿ ಅಂತೀರಲ್ಲ, ಸೇಮ್ ಟು ಸೇಮೆ, ಬಟ್ ಖಡಕ್ ಚಪಾತಿ ಇದು. ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನು ಕೂಡ ಸೂಪರ್ ಆಗಿದ್ದೇನೆ. ಸೊ ಈ Chitradurga ದಲ್ಲಿ ಖಾನಾವಳಿಗಳು ಸ್ವಲ್ಪ ಜಾಸ್ತಿನೇ ಸಿಗತ್ತೆ. ನಾನು ಬಂದಿರುವಂಥದ್ದು ತುಂಬ ಫೇಮಸ್ ಆಗಿರೋಂಥ ಕರಿಬಸವೇಶ್ವರ ಖಾನಾವಳಿ ಅಂತ. ಇದಿರೋಂಥದ್ದು rangaiyanna bagillu, Doddapette ಹತ್ರ. ಸೊ ತುಂಬ ಫೇಮಸ್ ಅಂತೆ, ತುಂಬ ಹಳೆಯ ಹೋಟೆಲ್ಲು ಕೂಡ. ಅವರ ತಂದೆ ನಡೆಸ್ತಾ ಇದ್ರಂತೆ, ಇವಾಗ ಸೆಕೆಂಡ್ ಜನ್ರೇಷನ್ ನಡೆಸ್ತಾರಂಥದ್ದು. ಖಾನಾವಳಿ ಅಂತ ಗೊತ್ತಿರುತ್ತಲ್ಲ ನಮಗೆ, ಈ ಜೋಳದ ರೊಟ್ಟಿ, ಪಲ್ಯ ಅವೆಲ್ಲ ಜಾಸ್ತಿ ಸಿಗುವಂಥದ್ದು. ಮತ್ತು ಇನ್ನು ಸ್ಪೆಷಲ್ ಅಂತ ಅಂದರೆ ಇಲ್ಲಿ ನಿಮಗೆ ಖಡಕ್ ಚಪಾತಿ ಅಂತ ಸಿಗತ್ತೆ. ಖಡಕ್ ಚಪಾತಿ ಅಂದರೆ ಸ್ವಲ್ಪ ಈ ಖಡಕ್ ರೊಟ್ಟಿ ಅಂತೀವಲ್ಲ, ಸೊ ಆ ರೀತಿ ಇರುತ್ತೆ, ಮೃದುವಾಗಿರಲ್ಲ, ಖಡಕ್ಕಾಗಿರುತ್ತಂತೆ. ಸೊ ಆ ರೀತಿ ಚಪಾತಿನೇ ಜಾಸ್ತಿ ಇಲ್ಲಿ ಫೇಮಸ್ ಅಂತೆ. ಟ್ರೈ ಮಾಡಬೇಕು. ಕಂಪ್ಲೀಟ್ ಅಡ್ರೆಸ್ಸು ಮತ್ತು ಗೂಗಲ್ ಮ್ಯಾಪ್ ಲಿಂಕು ನಾನು ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ನೀವು ನೋಡ್ಬೋದು. ಹೋಗೋಣ, ಟ್ರೈ ಮಾಡೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಅದ್ಭುತವಾಗಿರೋಂಥ ಒಂದೊಳ್ಳೆ ಊಟ ಖಾನಾವಳಿಲಿ ಖಡಕ್ ಚಪಾತಿ ಜೊತೆಗೆ ಕೊಡಿಸ್ತೀನಿ, ಬನ್ನಿ. ಸರ್ ನಮಸ್ತೆ.
ನಮಸ್ಕಾರ ಸರ್.
ಸರ್ ತಮ್ಮ ಹೆಸರು?
ನಮ್ಮ ಹೆಸರು ಅಶೋಕ್ ಅಂತೇಳಿ.
ಅಶೋಕ್ ಅವರು. ಸರ್ ಹೋಟೆಲ್ ಹೆಸರು ಏನಿದೆ ಮತ್ತು ಏನೇನೆಲ್ಲ ಸಿಗುತ್ತೆ?
ಸರ್, ನಮ್ಮ ಹೋಟೆಲ್ ಹೆಸರು ಶ್ರೀ ಕರಿಬಸವೇಶ್ವರ ಖಾನಾವಳಿ ಅಂತ, Doddapette rangaiyanna bagillu ಹತ್ರ ಬಸವಣ್ಣ ದೇವಸ್ಥಾನ ಆಪೋಸಿಟ್ಟು.
ಹಾಂ ಹಾಂ ಹ್ಞೂ ಅಪೋಸಿಟ್. ಓಕೆ ಸರ್, ಏನೇನೆಲ್ಲ ಸಿಗತ್ತೆ?
ಸರ್, ಇಲ್ಲಿ ನಮ್ಮಲ್ಲಿ ರೊಟ್ಟಿ ಊಟ, ಚಪಾತಿ ಊಟ ಅಂತ ಸಿಗುತ್ತೆ.
ಹ್ಞೂ
ಸೊ ಖಡಕ್ ಚಪಾತಿ ಅಂತ ನಮ್ಮಲ್ಲಿ ಮಾಡ್ತೀವಿ.
ಹ್ಞೂ ಹ್ಞೂ
ಖಡಕ್ ಚಪಾತಿ ಅಂತಂದರೆ ಅದ್ರ ಸ್ಪೆಷಾಲಿಟಿ ಏನು ಗೊತ್ತಾ ಅಂದರೆ, ಸ್ಟಾರ್ಟಿಂಗು ಅವಾಗೆಲ್ಲ ಈಗ ನಿಮ್ಮ ಮನೇಲಿ ಚಪಾತಿ ಉಳಿದ್ರೆ ಏನು ಮಾಡ್ತೀರಿ? ಸಾಯಂಕಾಲ ಅದನ್ನು ಬಿಸಿ ಮಾಡಿಕೊಂಡು ಏನೋ ಮಾಡ್ತೀರ.
ಮತ್ತೆ ಬಿಸಿ. ಹೌದು
ನಾವು ಹಂಗಲ್ಲ, ನಮ್ಮದು ಒಂದು ದಿವಸ ಚಪಾತಿ ಉಳಿದ್ರೆ ಅದನ್ನು ಸ್ಟೋರೇಜ್ ಬಾಕ್ಸಲ್ಲಿ ಮುಚ್ಚಿಟ್ಬಿಟ್ಟು ತಿರು ದಿವಸ ಹಂಚು ದೊಡ್ಡದು ಬರುತ್ತೆ, ಅಂದರೆ ರೌಂಡ್ ಹಂಚಲ್ಲ, ದೊಡ್ಡ ಹಂಚಲ್ಲಿ ತೆಳುವು ಕಾವಲ್ಲಿ ಅದನ್ನು ರೋಸ್ಟ್ ಮಾಡ್ತೀವಿ.
ಹೌದು. ಹಾಂ ಹಾಂ ಓಕೆ.
ರೋಸ್ಟ್ ಮಾಡೋದ್ರಿಂದ ಈಗ ಚಪಾತಿ ಬಿಸಿ ಮಾಡಿದ ಅಂದರೆ I mean fresh ಸುಟ್ಟಿರ್ತೀರಲ್ಲ, ಆ ಚಪಾತಿ ಅದ್ರ ಕೆಪಾಸಿಟಿ 4ರಿಂದ 6 ಗಂಟೆ.
ಹಾಂ
ಅದೇ ಚಪಾತಿ ಒಂದು ದಿವಸ ಉಳಿದ್ಮೇಲೆ ಅದನ್ನು ಖಡಕ್ ಚಪಾತಿ ಅಂತ ಮಾಡಿದರೆ ಮಿನಿಮಮ್ಮು 6ರಿಂದ 10 ದಿನ ಅದ್ರ ಕೆಪಾಸಿಟಿ.
ಹ್ಞೂ ಹ್ಞೂ ಹ್ಞೂ
ಅದ್ಯಾವುದು ಏನು ಹಾಳಾಗಲ್ಲ, ಫುಲ್ ಗಟ್ಟಿ ಭಾಳ ಚೆನ್ನಾಗಿರುತ್ತೆ ಅದು.
ಹಾಳಾಗಲ್ಲ. ಹಾಂ
ಸೊ ಅದು ಜಾಸ್ತಿ ಸಿಗಲ್ಲ, ಸಿಕ್ಕರೆ ಅದು ಲಿಮಿಟೆಡು.
ಹಾಂ, ಲಿಮಿಟೆಡ್.
ಒಂದೊಂದು ಏನೋ ಅದು ನಮಗೆ ಬರೋ ಗಿರಾಕಿ ನೋಡಿಬಿಟ್ಟು ಔಟರ್ಸಿಗೆ ಕೊಡೋಲ್ಲ, ಕೊಡೋದು ಇಷ್ಟೇ.
ಹಾಂ
ಅದೇನಾಗುತ್ತೆ, ಲೋಕಲ್ ಜನಕ್ಕೆ ಅದು ಅಡ್ಜಸ್ಟ್ ಆಗಿರುತ್ತೆ.
ಹಾಂ,
ಔಟರ್ಸ್ ಏನು ಮಾಡ್ತಾರೆ, ಹಾಸಿಗೆ ಇಸ್ಕೊಂಡ್ಬಿಟ್ಟು ಹೊರ ಬಿಟ್ಬಿಡ್ತಾರೆ. ಅದು ನಮ್ಗೆ ಒಂಥರ ಹಿಂಸೆ ಆಗುತ್ತೆ, ಯಾಕಂದ್ರೆ ಭಾಳ ಕಷ್ಟಪಟ್ಟ ಮಾಡಿರ್ತೀವಿ ನಾವು.
ನಿಜ ನಿಜ.
ಸೊ ಎಲ್ಲ ಹೋಟ್ಲಲ್ಲಿ ಪಾಮ್ ಆಯಿಲ್ ಉಪಯೋಗಿಸ್ತಾರೆ, ನಮ್ಮ ಹೋಟ್ಲಲ್ಲಿ ಸನ್ಗೋಲ್ಡ್ ಉಪಯೋಗಿಸ್ತೀವಿ.
ಹಾಂ
ಬೇಕಾದ್ರೆ ಒಳಗಡೆ ನಿಮಗೆ ತೋರಿಸ್ತೀವಿ ಒಂದಾ.
ಹಾಂ, ಇಲ್ಲ ಸರ್. ಹಾಂ,
ಆಮೇಲೆ ಎಲ್ಲ ಹೋಟ್ಲಲ್ಲಿ ಇದು ಸ್ಟೀಮ್ ಅಕ್ಕಿ ಉಪಯೋಗಿಸ್ತಾರೆ, ನಮ್ಮದು ರಾ ರೈಸ್ ಜೀರಾ.
ಹ್ಞೂ. ಓ ಹೌದಾ,
ಟೋಟಲಿ ನನ್ನಲ್ಲಿ ಏನೇ ಐಟಮ್ ತೊಗೊಂಡ್ರು ಎಲ್ಲ ಕ್ವಾಲಿಟಿ.
ಕ್ವಾಲಿಟಿ ಇರುತ್ತೆ.
ಈಗ ಕೆಲವರು ಈ ಇದು ಬರುತ್ತೆ, ಯಾವುದೋ ಹೆಸ್ರು ಕಾಳು, ಮಡಿಕೆ ಹೆಸರು ಅಂತ ಬರುತ್ತೆ, ಅದು ಚೀಪ್ ರೇಟು.
ಹಾಂ, ಹೌದು. ಓಕೆ.
ಹೌದು, ಅದನ್ನು ಭಾಳ ಉಪಯೋಗಿಸ್ತಾರೆ ಎಲ್ಲ ಹೋಟ್ಲಲ್ಲೂ.
ಹ್ಞೂ,
ನಮ್ಮದು ಪ್ಯೂರ್ ಹೆಸರು ಕಾಳು 72 33 ಅಂತ ನಮ್ಮದು ಓಪನ್ ಆಗಿದ್ದು 72 33, ಅದು ಹಿಂದಿನ ಬೇಡ.
72ರಲ್ಲಿ. ಹ್ಞೂ ಹ್ಞೂ ಹ್ಞೂ. ಓಕೆ.
ನಂದು ಕೂಡ 3/3/72 ನನ್ನ ಡೇಟ್ ಆಫ್ ಬರ್ತು.
ಓ ಓಕೆ.
53 ವರ್ಷ ನನಗೆ ರನ್ನಿಂಗ್ ಈಗ.
ಹಾಂ, ಹೋಟೆಲ್ಗೂ 53 ವರ್ಷ.
ಹಾಂ
ಓಕೆ, ಸೂಪರ್ ಸರ್. ಯಾರು ಶುರು ಮಾಡಿದ್ದು?
ಸರ್, ನಮ್ಮ ತಂದೆ
ಅಪ್ಪಾಜಿಯವರು.
AB Shekharappa ಅಂತ ನಮ್ಮ ತಂದೆಯವರು, ನಮ್ಮ ತಾಯಿ ಎಸ್ ಇಂದ್ರಮ್ಮ ಅಂತೇಳಿ.
ಹಾಂ ಹಾಂ, ಓಕೆ. ತಾಯಿಯವರು. ಓಕೆ.
ನಮ್ಮ ತಂದೆ ತಾಯಿ ಶುರು ಮಾಡಿದ್ದು.
ಹಾಂ ಹಾಂ
ಇದನ್ನು ಶುರು ಮಾಡಿದ್ರಿಂದ ನಮ್ಮ ತಾಯಿ ಕಡೆ ಫ್ಯಾಮಿಲಿ ಇರ್ಬೋದು, ನಮ್ಮ ತಂದೆ ಕಡೆ ಫ್ಯಾಮಿಲಿ ಇರ್ಬೋದು, ಎಲ್ಲ ಬಂದು ಪ್ರತಿಯೊಬ್ಬರು ಕೂಡ ಇದೇ ಹೋಟ್ಲನ್ನೇ, ಅಂದರೆ ಇದೇ ಥರನೇ ಎಲ್ಲ ಭಾಳ ಜನ ಮಾಡಿದ್ದಾರೆ, ತುಂಬ ಜನ.
ಹಾಂ. ಹ್ಞೂ ಹ್ಞೂ. ಓಕೆ. ಹೋಟೆಲ್ Timing ಏನಿದೆ ಸರ್?
ಸರ್, ನಮ್ಮದು 12:30ರಿಂದ 5 ಗಂಟೆ, ರಾತ್ರಿ 7:30ರಿಂದ 9:30.
ಮತ್ತೆ ನಾವು ಹೋಟೆಲಿಗೆ ಬರಬೇಕು ಅಂದರೆ ಯಾವ ಊರು ಮತ್ತು ನಿಯರ್ ಬೈ Location ಏನಿದೆ ಸರ್?
Chitradurga, Doddapette, rangaiyanna bagillu ಹತ್ರ ಬಸವಣ್ಣ ದೇವಸ್ಥಾನ ಎದುರು Karibasaveshwara ಖಾನಾವಳಿ ಅಂತ ನಮ್ಮ ಇದು.
ಹಾಂ ಹಾಂ. Okay. Thank you sir, thank you so much.
Okay sir, ಒಳ್ಳೆಯದಾಗಲಿ.
Thank you sir, thank you, thank you. Karibasaveshwara ಖಾನಾವಳಿನಲ್ಲಿ ಊಟ ತೊಗೊಂಡಿದ್ದೀನಿ. ಸೊ ನಿಮಗಿಲ್ಲಿ ಚಪಾತಿ ಊಟ ಸಿಗುತ್ತೆ, ರೊಟ್ಟಿ ಊಟ ಸಿಗುತ್ತೆ, ಖಡಕ್ ಚಪಾತಿ ಊಟನೂ ಸಿಗುತ್ತೆ. ನಾನು ತೊಗೊಂಡಿರುವಂಥದ್ದು ಖಡಕ್ ಚಪಾತಿ ಊಟ. ಇದರಲ್ಲಿ ಏನೇನು ಬರುತ್ತೆ ಅಂದರೆ ಖಡಕ್ ಚಪಾತಿ, ಹಪ್ಳ ಹಪ್ಳ ಇದ್ದಂಗೆ ಇರುತ್ತೆ, ಖಡಕ್ ರೊಟ್ಟಿ ಅಂತೀರಲ್ಲ, ಸೇಮ್ ಟು ಸೇಮೇ, ಬಟ್ ಖಡಕ್ ಚಪಾತಿ ಇದು. ಖಡಕ್ ಚಪಾತಿ ಜೊತೆಗೆ ರೈಸ್ ಇದೆ, ಮೊಸರಿದೆ, ಚಟ್ನಿ ಇದೆ, ಸಲಾಡ್ ಇದೆ. ಇದೊಂಥರ ಚಟ್ನಿ, ಮಾಮೂಲಿ ಕಾಯಿ ಚಟ್ನಿ, ಸಾರು, ಸಾರು, ರಸಮು, ಮಜ್ಜಿಗೆ, ತರಕಾರಿ ಪಲ್ಯ, ಕಾಳು ಪಲ್ಯ, ಉಪ್ಪಿನಕಾಯಿ ಇಷ್ಟು ಬರುತ್ತೆ. ರೈಸು ಮತ್ತೆ ಕೇಳಿದ್ರೆ ಹಾಕ್ತಾರಂತೆ. ಕೆಳಗಡೆ ಆರಾಮ್ಸೆ ಊಟ ಮಾಡ್ಬೋದು, ಕೆಳಗಡೆ ಕೂತ್ಕೊಂಡು ಆರಾಮ್ಸೆ ಊಟ ಮಾಡ್ಬೋದು. ಹೆವಿ ಜನ, ಕ್ರೌಡ್ ಜಾಸ್ತಿ, ಅಲ್ಲಿ ಕಯಾಪಿ ಅನ್ನೋದೆಲ್ಲ ಸೌಂಡ್ ಬರ್ತಾ ಇರುತ್ತೆ. ಸೊ ಅದಕ್ಕೋಸ್ಕರ ಇಲ್ಲೊಂದು ಸ್ವಲ್ಪ ತಣ್ಣಗಿದೆ ಜಾಗ, ಮೇಲ್ಗಡೆ ಆರಾಮ್ಸೆ ಬಂದು ತಟ್ಟೆ ಎತ್ಕೊಂಡ್ಬಂದು ಊಟ ಮಾಡೋಣ ಅಂತ ಎತ್ಕೊಂಡ್ಬಂದ್ಬಿಟ್ಟಿದ್ದೀನಿ. ಖಡಕ್ ಚಪಾತಿ ಇದೆ, ಖಡಕ್ ಚಪಾತಿ ಜೊತೆಗೆ ಪಲ್ಯ ಇದೆ. ಅಗಳು ಯಾವ ರೇಂಜಿಗಿದೆ, ಹಪ್ಪಳ ಹಪ್ಪಳ ಇದ್ದಂಗೆ ಐತಲ್ಲ ಬಸ್. ಪಲ್ಯ ಇದೆ. ಒಯ್ ಬತ್ತಾನೆ ಇಲ್ಲ, ತಪ್ಪಿಸ್ಕೋತೈತೆ. ಕ್ಯಾಪ್ಸಿಕಮ್, ಏಯ್ ಸೂಪರ್ ಚೆನ್ನಾಗಿದೆ. ಕ್ಯಾಪ್ಸಿಕಮ್ ಬಳಸಿರ್ತಾರಲ್ಲ, ಅದರ ಟೇಸ್ಟ್ ನೀಟಾಗಿ ಸಿಗುತ್ತೆ. ಇನ್ನು ಖಡಕ್ ಚಪಾತಿ ಕರಮ್ ಕರಮ್ ಅಂತ ಸಿಗುತ್ತೆ. ಸೂಪರ್ ಚೆನ್ನಾಗಿದೆ. ಯಾವಾಗಲೂ ಮೃದು ಚಪಾತಿ ತಿಂದು ತಿಂದು ಈ ಖಡಕ್ ಚಪಾತಿ ಒಂಥರ ಡಿಫ್ರೆಂಟಾಗಿರುತ್ತೆ, ಚೆನ್ನಾಗೈತೆ. ಪಲ್ಯನೂ ಸಖತ್ತಾಗೈತೆ, ಒಂಥರ ಗಟ್ಟಿ ಪಲ್ಯ, ಟೊಮೊಟೊ ಹಣ್ಣೆಲ್ಲ ಹಾಕಿ ಮಾಡಿದ್ರಲ್ಲ, ಒಂದು ಹುಳಿಯಾಗಿ ಸಖತ್ತಾಗಿ ಸಿಗುತ್ತೆ. ಸೂಪರ್. ಖಡಕ್ ಚಪಾತಿ, ಖಡಕ್ ಚಪಾತಿ ಎರಡು ಬರುತ್ತೆ, ನಾನು ಒಂದು ತೊಗೊಂಡಿದ್ದೆ. ಖಡಕ್ ಚಪಾತಿ ಆದಮೇಲೆ ಬಿಳಿ ಅನ್ನ ಹಾಗೂ ಸಾರು, ಹುಳ್ಳಿಕಾಯಿ, ಕ್ಯಾರೆಟು, ಗಡ್ಡೆಕೋಸು ಎಲ್ಲ ಬಳಸಿ ಮಾಡಿದ್ದಾರೆ. ಸಾರು ಹಾಕ್ಕೊಂಡಿದ್ದೀನಿ, ಟೇಸ್ಟ್ ಮಾಡ್ಬಿಡೋಣ. ತೊಗರಿಬೇಳೆ ಎಲ್ಲ ಹಾಕಿ ಬೊಂಬಡ ಮಾಡೋರೆ, ಚೆನ್ನಾಗಿ ಕಾಣಿಸ್ತಾ ಇದೆ. ಏನಂದರೆ ಟೊಮೊಟೊ ಹಣ್ಣು ಮತ್ತು ಹುಣಸೆ ಹಣ್ಣು ಎರಡೂ ಯಥೇಚ್ಛವಾಗಿ ಬಳಸ್ಬಿಟ್ಟವ್ರೆ ಅನ್ಸುತ್ತೆ. ಸ್ವಲ್ಪ ಹುಳಿ ಹುಳಿಯಾಗಿ ಸಿಗುತ್ತೆ. ಇನ್ನು ಕ್ಯಾರೆಟು ಎಲ್ಲ ಜೋರಾಗಿ ಬಳಸೋರೆ, ಮತ್ತು ಹುಳ್ಳಿಕಾಯಿ ಎಲ್ಲ ಜಾಸ್ತಿನೇ ಬಳಸಿದ್ದಾರೆ. ತರಕಾರಿ ಎಲ್ಲ ನೀಟಾಗಿ ಸಿಗ್ತಾ ಇದೆ, ಸೂಪರ್. ಇದಲ್ಲದೆ ನಿಮಗೆ ಮೊಸರು ಸಿಗುತ್ತೆ, ಮಜ್ಜಿಗೆ ಇದೆ, ಅದ್ರ ಜೊತೆಗೂ ಟ್ರೈ ಮಾಡ್ಬೋದು. ಸೊ ಸೂಪರ್, ಊಟ ಚೆನ್ನಾಗಿದೆ, ತುಂಬ ಇದೆ. ಸೊ ಎಲ್ಲನೂ ಹೇಳುವಂಥದ್ದು ಭಾರಿ ಕಷ್ಟ ಆಗ್ಬಿಡುತ್ತೆ. ಚಟ್ನಿ ಗಿಟ್ನಿ ಎಲ್ಲ ಐತೆ. ಸೊ ಸೂಪರ್, ಸಾಂಬಾರೆಲ್ಲ ಚೆನ್ನಾಗೈತೆ. ಈ ಕಡೆ ಬಂದಾಗ ಚಿತ್ರದುರ್ಗದಲ್ಲಿದ್ದಾಗ ಒಂದೊಳ್ಳೆ ಖಾನಾವಳಿ ಊಟನ ಟ್ರೈ ಮಾಡಬೇಕಂದ್ರೆ the best place. Okay, ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಮ್ಮೆ ನಾನು ನಿಮ್ಮನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿ ಮಾಡ್ತೀನಿ. ಅದಕ್ಕಿಂತ ಮುಂಚೆ ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿಯಾಗುವ.